ಹಾಂ, ಹೇಳಿನ.
ಇಡೀ ಕರ್ನಾಟಕದ ಇತಿಹಾಸದಲ್ಲೇ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಎರಡು ಸಾವಿರ ಕೋಟಿ ರೂಗಳ ಅನುದಾನದಲ್ಲಿ ಆ, ಶಂಕುಸ್ಥಾಪನಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಅದಕ್ಕೆ ಚಿಂತಾಮಣಿ ಕ್ಷೇತ್ರದಿಂದ ಎಲ್ಲ ನಾಗರಿಕ ಬಂಧುಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಒಂದು ಸಮಾವೇಶವನ್ನು, ವಿಜಯೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಜೈ ಸುಧಾಕರ್, ಜೈ ಕರ್ನಾಟಕ.
ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮೇಶ್ ಕುಮಾರ್ ಅಂತ. ಐದನೇ ವಾರ್ಡಿನ ನಮ್ಮ ಮಾಜಿ ನಗರಸಭೆ ಸದಸ್ಯರ ಯಜಮಾನ್ ಆಗಿರ್ತೇನೆ ಹಾಗೂ ಕಾಂಗ್ರೆಸ್ನ ಮುಖಂಡರಾಗಿರ್ತೇವೆ. ಈ ದಿನ ಸನ್ಮಾನ್ಯ ಸಿದ್ದರಾಮಯ್ಯವರು ಶಿಡ್ಲಘಟ್ಟ ಎರಡು ಸಾವಿರ ಕೋಟಿ ಅನುದಾನವನ್ನು ಉದ್ಘಾಟನೆ ಮಾಡಿ ಬರ್ತಿದ್ದಾರೆ. ಅದಕ್ಕೆ ನಮ್ಮ ವಾರ್ಡ್ ವಾರು ನಾವು ನಮ್ಮ ಯುವಕರೊಂದಿಗೆ ಮತ್ತು ಅನೇಕ ಹಿರಿಯರೊಂದಿಗೆ ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಇನ್ನು ಕಾಂಗ್ರೆಸ್ ಸರ್ಕಾರ ಅನೇಕ ಉತ್ತಮ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ತಾ, ಅವ್ರಿಗೆ, ನಮ್ಮ ಸರ್ಕಾರಕ್ಕೆ ಹಾಗೂ ನಮ್ಮೆಲ್ಲ ಅದರ ಫಲಾನುಭವಿಗಳಿಗೆ ನಾವು ಆ ವರ್ಷ ಏನು ವಂದನೆಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಿಮ್ಮೆಲ್ಲರ ಪರವಾಗಿ ನಾನು ಕೋರ್ಕೊಳ್ತೇನೆ. ಜೈ ಕಾಂಗ್ರೆಸ್ ಪಾರ್ಟಿ.
ಸುಧಾಕರ್ ರೆಡ್ಡಿ.
ಅದೇ ರೀತಿ ಅದೇ ರೀತಿ ಅದೇ ರೀತಿ ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಮ್ಮ ಚಿಂತಾಮಣಿ ನಗರಕ್ಕೆ ಅನೇಕ ಸು- ಸರಿಸುಮಾರು ಒಂದು ಸಾವಿರದ ಎಂಟುನೂರು ಕೋಟಿ ಅನುದಾನಗಳು ತಂದು ಇವತ್ತು ನಮ್ಮ ಚಿಂತಾಮಣಿ ನಗರವನ್ನು ಅಭಿವೃದ್ಧಿಯತ್ತ ಸಾಗಿಸ್ತಾ ಇದ್ದಾರೆ.
ರೆಡ್ಡಿಗೆ.
ಅನೇಕ ಶಿಕ್ಷಣಕ್ಕಾಗಲಿ, ಕಾರ್ಮಿಕರ ಘಟಕಕ್ಕಾಗಲಿ, ಇನ್ನು ಬೇರೆ ಬೇರೆ ರೀತಿ ವಿವಿಧ ಅನೇಕ ಸರ್ಕಾರಿ ಇಲಾಖೆಗಳಿಂದ ಅನುದಾನಗಳು ತಂದು ಇವತ್ತು ಚಿಂತಾಮಣಿ ಅಭಿವೃದ್ಧಿಯತ್ತ ಮುನ್ನಡೀತಿದೆ. ಇದೇ ರೀತಿ ಮುಂದುವರಿಲಿ ಹಾಗೂ ಅವರು ಇನ್ನು ನಮಗಿನ್ನ ಅನೇಕ ಶೈಕ್ಷಣಿಕವಾಗಿ ಹಾಗೂ ನಮ್ಮ ಸಾಮಾಜಿಕವಾಗಿ ಎಲ್ಲ ಸರಿಯಾಗಿ ಚೆನ್ನಾಗಿ ನಡಿಬೇಕು ಅಂತ ಹೇಳ್ತಾ, ಅವರಿಗೂ ಹಾಗೂ ನಮ್ಮೆಲ್ಲ ಚಿಂತಾಮಣಿ ನಗರಿಗೂ ಶುಭವನ್ನು ಆಶ ಆಶಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಕೋರ್ಕೊಳ್ತೇವೆ.
ಸರ್, ಎಲ್ಲರಿಗೆ ನಮಸ್ಕಾರ. ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾಯಿದೆ. ನಮ್ಮ ಡಾಕ್ಟರ್ ಸುಧಾಕರ್ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಸ್ವಾಮಿಯವರು ಉಪಮಂತ್ರಿಗಳು, ಮಂತ್ರಿಗಳು, ಅವರು ಉಪಮಂತ್ರಿಗಳು ಶಿಡ್ಲಘಟ್ಟ ತಾಲೂಕಿಗೆ ಬರ್ತಾ ಇದ್ದಾರೆ. ಎರಡು ಸಾವಿರ ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳ ಚಾಲನೆ ಮತ್ತು ಲೋಕಾರ್ಪಣೆ ಶಿಡ್ಲಘಟ್ಟದಲ್ಲಿ ಆಗ್ತಾಯಿದೆ. ಹಾಗೂ ಮಾರುಕಟ್ಟೆ, ರೇಷ್ಮೆ ಬಿತ್ತನೆ ಹೈಟೆಕ್ ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ನಾವು ಯಶಸ್ವಿಗೊಳ್ಬೇಕಂತ ಚಿಂತಾಮಣಿಯಿಂದ ಶಿಡ್ಲಘಟ್ಟಗೆ ನಾವೆಲ್ಲ ವಾರ್ಡ್ ನಂಬರ್ ಇಪ್ಪತ್ತೆರಡರಿಂದ ಅವರು ಇಪ್ಪತ್ನಾಲ್ಕರಿಂದನೂ ನಾವು ಈ ಬಸ್ಸುಗಳಲ್ಲಿ ಹೋಗ್ತಾ ಇದ್ದೀವಿ.
ಪ್ರಮುಖರ ಹೆಸರುಗಳು ಹೇಳಿ.
ನಮ್ಮ ರಹಮತುಲ್ಲಾ, ನಮ್ಮ ತಿಮ್ರಾ ಅವರು, ರಮೇಶ್ ಅವರು, ವೆಂಕಟೇಶ್ ವೆಂಕಟೇಶ್ವರಣ್ಣ, ರಾಮು ಅವರು ಎಲ್ಲ ವಾರ್ಡ್ ನಂಬರ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೈವಿಂದನೂ ಎಲ್ಲ ಟ್ವೆಂಟಿ ಫೋರಿಂದಲ್ಲ ಎಲ್ಲ ಅವರು ಶಿಲ್ಗಟ್ಟೆಗೆ ಹೋಗ್ತಾ ಇದ್ದೀವಿ ಸರ್, ಅಷ್ಟೇ.
ಹೇಳಿನ.
ಇವತ್ತಿನ ಕಾರ್ಯಕ್ರಮ ಬಂದು ಸಿದ್ದರಾಮಯ್ಯ ಅವರು ಬರ್ತಿದ್ದಾರೆ ಶಿಡ್ಲಘಟ್ಟಕ್ಕೆ. ಕಾರ್ಯಕ್ರಮ ಏನಂದರೆ ಕಾರ್ಯಕ್ರಮ ಏನು ಅಂದರೆ ಶಿಡ್ಲಘಟ್ಟದಲ್ಲಿ ರೇಷ್ಮೆಗೂಡಿನ ಮಾರ್ಕೆಟ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ಸಾವಿರ ಕೋಟಿಯಷ್ಟು ಅನುದಾನಗಳ ಆ, ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡ್ತಿದ್ದಾರೆ.
ಸ್ವಲ್ಪ ಜೋರಾಗಿ ಹೇಳಿ.
ಮಾನ್ಯ ಎಂ ಸಿ ಸುಧಾಕರ್ ಸಾಹೇಬರಿಂದ ಈ ಅಭಿವೃದ್ಧಿಗೆ ಆ, ಒಂದು ಪುನಾದಿ ಪುನಾದಿ ಏನಾದರೂ ಇದ್ದಾರೆ ಅಂದರೆ ಈ ಈ ಇದರಲ್ಲಿ ಎಂ ಸಿ ಸುಧಾಕರ್ ಅವರು. ಆದ್ದರಿಂದ ಅವರು ಇದರಿಂದ ನಾವು ಚಿಂತಾಮಣಿ ವಾರ್ಡ್ ನಂಬರ್ ಇಪ್ಪತ್ತ್ನಾಲ್ಕು ನಾರಸಂಪೇಟೆಯಿಂದ ಮತ್ತು ಇಲ್ಲಿ ಇಪ್ಪತ್ತೈದನೇ ವಾರ್ಡಿಂದ ಎರಡು ಮೂರು ಬಸ್ ಹೋಗ್ತಾ ಇದ್ದೀವಿ. ಆ, ಈ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೊಂದು ಹೆಸರು ಹೆಸರಿದೆ ಅಂದರೆ ಅದು ಎಂ ಸಿ ಸುಧಾಕರ್ ರೆಡ್ಡಿ ಅವರು.
ನಿಮ್ಮ ಹೆಸರು ಹೇಳಿ.
ಇವತ್ತು ಸೈಯದ್ ಆಜಮ್ ಅಂತ ನಾವು ಇಪ್ಪತ್ತೆಂಟನೇ ವಾರ್ಡು ನಿವಾಸಿಗಳು. ನಾವೆಲ್ಲ ಯೂತ್ಸ್ ಎಲ್ಲ ಸೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ಆ, ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಉದ್ಘಾಟನೆ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರು ಬರ್ತಾ ಇದ್ದಾರೆ. ಅವ್ರ ರ್ಯಾಲಿಗೋಸ್ಕರ ನಾವೆಲ್ಲ ಹೋಗ್ತಾ ಇದ್ದೀವಿ ಉ- ಉದ್ಘಾಟನೆಗಾಗಿ.
ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಹೋಗ್ತಾ ಇದ್ದೀವಿ.
ಹೌದು.
ಎಷ್ಟನೇ ವಾರ್ಡ್ ನಂಬರ್?
ಇಪ್ಪತ್ತೆಂಟನೇ ವಾರ್ಡು.
ಹೆಸರು ಸೈಯದ್ ಸಿಕಂದರ್. ನಮಸ್ತೆ. ನಾವು ಚಿಂತಾಮಣಿನಿಕ ಹೋಗ್ತಾ ಇರೋದು, ಡಾಕ್ಟರ್ ಎಂ ಸಿ ಸುಧಾಕರ್ ಕಡೆ ನಿಕ ಹೋಗ್ತಾ ಇರೋದು. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವಾರ್ಡ್ ನಾವು ಎಲ್ಲ ಸೇರಿ ಹೋಗ್ತಾ ಇದ್ದೀನಿ. ನಮ್ಮ ಸು ಎಂ ಸಿ ಸುಧಾಕರ್ ಅವ್ರ ನಿಕ ಕಡೆ ನಿಕ ಎಲ್ಲ ಹೋಗ್ತಾ ಇದ್ದೀನಿ. ಅಲ್ಲೇ ಡಿ ಕೆ ಶಿವಕುಮಾರ್ ಸಾಹೇಬ್ ಬರ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬ್ ಬರ್ತಾ ಇದ್ದಾರೆ. ಅದಕ್ಕೆ ಸಿಲ್ಗಟ್ಟೆಗೆ ಹೋಗ್ತಾ ಇದ್ದೀನಿ ನಾವು ಎಲ್ಲ ಸೇರಿ.
రండమ్మా మీరు, రండి మీరు రండి, అప్పుడే మాట్లాడేది ఏమి లేదు కొన్ని కానీ.